ಹಾಯ್, ನಾವೀಗಿರೋ ಜಾಗ ಅಂಬುತೀರ್ಥ, ಹೆಸರಾಂತ ಸ್ಥಳ. ತೀರ್ಥಹಳ್ಳಿಯಿಂದ ಅತಿಯಾದ ಮಳೆ ಬೀಳ್ತಿರೋ ಜಾಗ. ಕೊಡ ಇಲ್ಲ ಅಂದರೆ ಇಲ್ಲಿ ನಡಿಲಿಕ್ಕಾಗಲ್ಲ. ಆದರೂ ಮಳೆಗಾಲದಲ್ಲಂತೂ ಸಾಧ್ಯನೇ ಇಲ್ಲ. ಸ್ಥಾಪನೆ ಆಗಿದೆ. ಹೊಸದಾಗಿ ದೇವಸ್ಥಾನದೊಂದು ಕಟ್ಟಿದ್ದಾರೆ ಅನಿಸುತ್ತೆ, ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಅದ್ರ ಜೊತೆಗೆ ಇಲ್ಲಿರೋ ವಾಸ್ತುಶಿಲ್ಪವೂ ಅಷ್ಟೇ, ನ್ಯೂ ಆಗಿದ್ರೂ ಕೂಡ ತುಂಬ ಹಳತ್ರಾದ ಹಾಗೆ ಕಾಣ್ತಾ ಇದೆ. ಹೊಸ ಬಿಲ್ಡಿಂಗ್ಗಳು. ಮತ್ತು ಇಲ್ಲಿದ್ದು ವಿಶೇಷ ಏನಂತ ಅಂದರೆ, ಇಲ್ಲಿ ಅಂಬುವಿನಿಂದ ಬರ್ತಕ್ಕಂಥ ತೀರ್ಥ ಇದು ಯಾವಾಗಲೂ ಕೂಡ ಹರಿತಾ ಇರುತ್ತೆ. ಶರಾವತಿ ನದಿಯ ಉಗಮ ಸ್ಥಾನ. ತಸ್ಮೈ ಶ್ರೀ ಗುರುವೇ ನಮಃ.
ರಾಮ, ಸೀತೆ, ಲಕ್ಷ್ಮಣ ಇಲ್ಲೆಲ್ಲ ವನವಾಸಕ್ಕೆ ಬಂದಿದ್ದ ಜಾಗ ಇದು.
ಹಾಂ.
ಇಲ್ಲಿ ಈ ಜಾಗಕ್ಕೆ ವನವಾಸಕ್ಕೆ ಬಂದಾಗ ಸೀತೆಗೆ ನೀರಿಡಿಕೆ ಆಯ್ತು ಅಂತೇಳಿ ರಾಮ ಇದೇ ಪ್ಲೇಸಿಗೆ ಬಾಣ ಬಿಟ್ಟು ನೀರು ಅಂದರೆ ನೀರಿಟ್ಟು ಕಳಿಸಿದ್ದು.
ಹ್ಞೂ ಹ್ಞೂ
ನೀರು ಉಗಮ ಆಗಿದೆ ಇದೇ ಪ್ಲೇಸಲ್ಲಿ. ಇಲ್ಲಿ ಮೇಲ್ಗಡೆ ಒಂದು ರಾಮನ ಪಾದ, ಜಿಂಕೆ ಪಾದ ಇದೆ, ಅಲ್ಲಿ ನಿಂತು ಬಾಣ ಹೊಡೆದಿದ್ದು.
ಹ್ಞೂ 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 ಹ್ಞೂ
ಬಾಣ ಹೊಡೆದಿದ್ದು ಅದು ಇಲ್ಲಿ ಇಲ್ಲಿ ಬಂದು ಬಿದ್ದು ಇಲ್ಲಿ ನೀರು ಉಗಮ ಆಗಿದೆ.
ಹ್ಞೂ ಹ್ಞೂ
ಶರಾವತಿ ನದಿ ಉಗಮ ಸ್ಥಾನ ಇದೆ. ಉಗಮ ಆಗಿ ಅದಕ್ಕೆ ಅಂಬುಯಿಂದ ಉಗಮ ಆಗಿದೆ, ಬಾಣದಿಂದ ಉಗಮ ಆಗಿದ್ದಕ್ಕೆ ಅಂಬು ಅಂತ, ಅಂಬು ಅಂಬು ತೀರ್ಥ ಅಂತ.
ಹ್ಞೂ
ಬಾಣ ಅಂದರೆ ಅಂಬು, ಅಂಬು ಅಂದರೆ ಬಾಣ, ಅಂಬು ಅಂದ್ರೆ ಅಂಬುಯಿಂದ ಉಗಮ ಆಗಿತ್ತು, ಅಂಬು ತೀರ್ಥ ಅಂತ ಇಲ್ಲಿ ಹೆಸರು ಬಂದಿದೆ. ಶರ ಅಂದ್ರೂ ಬಾಣ, ರಾಮ ಶರ ನೆನೆಯುವುದು ಶರಾವತಿ ಅಂತ ನದಿ ಹೆಸರು.
ಹ್ಞೂ. ನಿಮ್ಮ ಹೆಸರು ಸರ್?
ಕೃಷ್ಣಮೂರ್ತಿ ಅಂತ.
ಕೃಷ್ಣಮೂರ್ತಿ.
ಇಲ್ಲಿ ಕೂಡ ಬಿಲ್ಲೇಶ್ವರ ಅಂತಿದೆ ಇಲ್ಲಿ.
ಹ್ಞೂ
ಬಿಲ್ಲೇಶ್ವರದಲ್ಲಿ ಅಲ್ಲಿ ಒಂದು ಬಿಲ್ಲು ಎತ್ತಿದ್ದು, ಬಿಲ್ಲು ಎತ್ತಿ ರಾಮ ಹೊಡೆದು ಅಲ್ಲಿ ಮೃಗಾವಧೆ ಅಂತ ಪ್ಲೇಸ್ ಇದೆಯಲ್ಲ,
ಹ್ಞೂ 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 ಹ್ಞೂ
ನಮ್ಮಲ್ಲಿ.
ನಿಮ್ದು ದೇವಂಗಿ ಹತ್ರ ಬರುತ್ತೆ,
ಹಾಂ ಹಾಂ ಹಾಂ.
ಹ್ಞೂ
ಅಲ್ಲಿ ಬಾಣ ಬಿದ್ದಿದೆ. ಅದಂದರೆ ಮಾಯಾ ಜಿಂಕೆನ ವಧೆ ಮಾಡಿದ ಸ್ಥಳ ಅಲ್ಲಿ.
ಹ್ಞೂ
ಇಲ್ಲಿ ಬಿಲ್ಲೇಶ್ವರ ಬಿಲ್ಲು ಎತ್ತಿ ಅಲ್ಲಿ ಜಿಂಕೆನ ವಧ, ಮಾರೀಚ ಕೊಂದಿದ್ದ ಜಾಗ ಇದು.
ಹ್ಞೂ
ಹಾಂ
ಜಿಂಕೆನ ವಧೆ ಮಾಡಿದ್ದು ಅಲ್ಲಿ ಮೃಗವಧೆ ಅಂತ ಹೆಸರು.
ಹಾಂ. ಹೆಸರು
ಬಿಲ್ಲೇಶ್ವರ ಬಿಲ್ಲು ಎತ್ತಿ ಬಿಲ್ಲೇಶ್ವರ ಅಂತ ಹೆಸರು ಬಂದಿದೆ.
ಅದಕ್ಕೆ ಬಿಲ್ಲೇಶ್ವರ ಅನ್ನೋ ಹೆಸರು ಬಂದಿದೆ. ಹಾಂ ಹಾಂ.
ಬಿಲ್ಲು ಎತ್ತಿ ಅದಕ್ಕೆ ಬಿಲ್ಲೇಶ್ವರ.
ಹ್ಞೂ
ಅಲ್ಲಿ ಕುಮುದ್ವತಿ ನದಿ ಉಗಮ ಸ್ಥಾನ ಬಿಲ್ಲೇಶ್ವರದಲ್ಲಿ.
ಹ್ಞೂ ಹ್ಞೂ. ಬಿಲ್ಲೇಶ್ವರದ.
ಹಾಂ, ಬಿಲ್ಲೇಶ್ವರ.
ಹಾಂ
ಇದು ಶರಾವತಿ ಉಗಮ ಸ್ಥಾನ. ಇದು ಇಲ್ಲಿ ಹೋಗಿ ಈ ಕೊಳಕ್ಕೆ ಹೋಗಿ ಅಲ್ಲಿಂದ ಮುಂದೆ ಕೆರೆ ಹೋಗುತ್ತೆ.
ಹಾಂ
ಕೆರೆ ಹೋಗಿ ಹೊಸನಗರ ಹೋಗುತ್ತೆ.
ಹ್ಞೂ
ಹೊಸನಗರದಿಂದ ನಮ್ಮ ಜೋಗ ಜಲಪಾತ, ಲಿಂಗನಮಕ್ಕಿ ಡ್ಯಾಮು, ಸಿಗಂದೂರು ಬ್ಯಾಕ್ ವಾಟರು, ಅಲ್ಲಿಂದ ಮುಂದೆ ಹೊನ್ನಾವರ ಹೋಗಿ ಅರಬ್ಬಿ ಸಮುದ್ರ ಸೇರುತ್ತೆ.
ಹಾಂ. ಬಿಲ್ಲೆ. ಹಾಂ. ಸರಿ.
ಒಟ್ಟು ಇಲ್ಲಿಂದ 128 ಕಿಲೋಮೀಟರ್ ಹೋಗುತ್ತೆ ಇದು.
ಹ್ಞೂ
ಯಾಕಂದರೆ ಬೇರೆ ಯಾವ ನದಿನೂ ಸೇರಲ್ಲ.
ಹ್ಞೂ
ಇದು ಸಣ್ಣ ಉಪನದಿ ಸೇರೋದು ಬಿಟ್ಟರೆ ದೊಡ್ಡ ನದಿ ಯಾವುದೂ ಇಲ್ಲ ಇಲ್ಲಿ.
ಹ್ಞೂ.
ಹ್ಞೂ ಹ್ಞೂ ಹ್ಞೂ.
ಇದು ಯಾವುದಕ್ಕೂ ಸೇರಲ್ಲ. ಇದು ಏಕಾಂಗಿ ಸಣ್ಣ
ತುಂಬಾನೇ ಚಾರಿತ್ರಿಕ ಸ್ಥಳ ಅಲ್ಲ ಇಲ್ಲಿ ನಿಮ್ಮ.
ಹಾಂ ಹಾಂ, ವನವಾಸ ಬಂದಿದ್ದ ಜಾಗ.
ಜಾಗ.